ಪಾಕಿಸ್ತಾನದಲ್ಲಿ ಮತ್ತೆ ತಲೆ ಎತ್ತುತ್ತಾ ಇವೆ ಭಯೋತ್ಪಾದಕರ ತರಬೇತಿ ಶಿಬಿರಗಳು. ಆಪರೇಷನ್ ಸಿಂಧೂರದಲ್ಲಿ ಯಾವೆಲ್ಲ ಉಗ್ರರ ತಾಣಗಳು ಧ್ವಂಸವಾಗಿದ್ವೋ ಅವೆಲ್ಲ ಮತ್ತೆ ಕಟ್ಕೊಳ್ಳೋಕೆ ಶುರು ಮಾಡಿದ್ರು ಅವರು ಅಂತ. ಬೇರೆ ಬೇರೆ ಜಾಗಗಳಲ್ಲಿ ಇದೀಗ ಭಯೋತ್ಪಾದಕರು ಕಟ್ಟಡವನ್ನು ಕಟ್ತಾ ಇದ್ದಾರೆ. ಉಗ್ರರ ತರಬೇತಿ ಕೇಂದ್ರ ನಿರ್ಮಾಣ ಮಾಡ್ತಿರೋದು ಲಷ್ಕರ್ ಎ ತೊಯ್ಬಾ. ಅಫ್ಘಾನ್ ಗಡಿಯಿಂದ 47 ಕಿಲೋಮೀಟರ್ ದೂರದಲ್ಲಿ ಕಟ್ಟಡ ನಿರ್ಮಾಣ ಕೆಲಸ ಆಗ್ತಾ ಇದೆ. ಖೈಬರ್ ಪಖ್ತೂನ್ಖ್ವಾದ ಲೋವರ್ ದಿರ್ ಪ್ರದೇಶದಲ್ಲಿ ಕಾಮಗಾರಿ ತ್ವರಿತವಾಗಿ ಆಗ್ತಾ ಇದೆ. ಇಲ್ಲಿ ಮರ್ಕಜ್ ಜಿಹಾದ್ ಎ ಅಕ್ಸಾ ಈ ಕೇಂದ್ರ ನಿರ್ಮಾಣ ಆಗ್ತಾ ಇದೆ ಇದೀಗ. ಇದು ಜಿಹಾದಿ ಬೋಧನೆ, ಶಸ್ತ್ರಾಸ್ತ್ರ ತರಬೇತಿ ಕೇಂದ್ರವಾಗಿ ಇದನ್ನು ಬಳಸ್ಕೊಳ್ತಾರೆ. ಕಟ್ಟಡ ನಿರ್ಮಾಣದ ಜವಾಬ್ದಾರಿನ ಹೊತ್ತಿರೋದು ಉಗ್ರ ನಾಸರ್ ಜಾವೇದ್. ಇವನು 2006ರ ಹೈದರಾಬಾದ್ ಸ್ಫೋಟದ ಸೂತ್ರಧಾರಿಗಳಲ್ಲಿ ಒಬ್ಬನಾಗಿದ್ದ. ತರಬೇತಿ ಶಿಬಿರವನ್ನು ಮಸೀದಿಯ ಪಕ್ಕದಲ್ಲೇ ಇಲ್ಲಿ ಕಟ್ತಾ ಇದ್ದಾರೆ. ಇದರಿಂದ ಧಾರ್ಮಿಕ ರಕ್ಷಣಾ ಕವಚವನ್ನು ಇಟ್ಕೊಂಡು ಅದರ ಹಿಂದೆ ಉಗ್ರ ಕೆಲಸವನ್ನು ಮಾಡ್ತಕ್ಕಂಥ ಪ್ಲಾನ್ ಇದು. ಇಲ್ಲಿಂದ ಆತ್ಮಾಹುತಿ ಉಗ್ರರನ್ನು, ಸೂಸೈಡ್ ಬಾಂಬರ್ಸ್ ಇರ್ತಾರಲ್ಲ, ಅಂಥವ್ರನ್ನ ತಯಾರು ಮಾಡ್ತಕ್ಕಂಥ ಸಾಧ್ಯತೆ ಕೂಡ ಇದೆ.